Rhinoceros beetle, ಈ ಬೀಟಲ್ ಬಂದು ನೀವು ನೋಡ್ತಾ ಇರ್ಬೋದು, ಆ ತೆಂಗಲ್ಲಿ ಯಾವ ಥರ ಇದೆ, ಮತ್ತು ಪಾಮಲ್ಲಿ ಪಾಮ್ ಆಯಿಲ್ ಏನಿದೆ ತಾಳೆ, ಅದರಲ್ಲಿ ಇದು ತುಂಬ ಕೆಲಸ ಇದು ಮಾಡುತ್ತೆ, ಡ್ಯಾಮೇಜ್ ಮಾಡುತ್ತೆ. ಸೊ ಇದಕ್ಕೂ ಸಹ ನಮ್ಮಲ್ಲಿ ಒಂದು ಟ್ರ್ಯಾಪ್ಸ್ ಇದೆ, ವಿನ್ ಅಂತ ಅದರ ಹೆಸರು. Next please. ಇದು ರೈನೋಸಾರಸ್ ಬೀಟಲ್ ಫೆರಮೋನ್ ಟ್ರ್ಯಾಪ್ಸ್. ಇದೇ ಥರ ಅಡಕೆನಲ್ಲೂ ಸಹ ಯಾವುದು ಒಂದು ಈ ರೆಡ್ ಪಾಮ್ ವಿವಿಲ್ ಅಂತ ಬರುತ್ತಲ್ಲ, ಅದಕ್ಕೂ ಸಹ ನಾವು ಇದೇ ಟ್ರ್ಯಾಪನ್ನು ಬಳಸ್ಬೋದು. ಆದರೆ ಬೇರೆ ಲ್ಯೂರನ್ನು ಹಾಕಬೇಕಾಗತ್ತೆ. ಈ ಲ್ಯೂರ್ ಬೀಟಲ್ಗಳನ್ನು ಆಕರ್ಷಣೆ ಮಾಡುತ್ತೆ. ಸೊ ಆಕರ್ಷಣೆ ಮಾಡಿ ಎಕರೆಗೆ ಎರಡೇ ಕಟ್ಟಿದ್ರೆ ಸಾಕು, ಎಲ್ಲಿದ್ರೂ ಸಹ ಹೊರಗಡೆಯಿಂದ ಬಂದು ಆ ಟ್ರ್ಯಾಪ್ ಒಳಗಡೆ ಬಂದು ಬಿದ್ದು ಸಾಯತ್ತೆ. ಸೊ ಇದು ನೆಲಮಟ್ಟದಿಂದ 3ರಿಂದ 4 ಅಡಿ ಎತ್ತರದಲ್ಲಿ ಕಟ್ಟಬೇಕಾಗತ್ತೆ. ಸ್ವಲ್ಪ ನೆರಳಿರೋ ಜಾಗ ಹಾಕಿದ್ರೆ ತುಂಬ ಒಳ್ಳೆಯದು. ಸೊ ನಾವು ಓಪನ್ ಮಾಡಿದಂಥ ಲೂರು 60ರಿಂದ 90 ದಿನದವರೆಗೆ, ಅಂದರೆ ಆಲ್ಮೋಸ್ಟ್ 3 ತಿಂಗಳವರೆಗೆ ಸಹ ಇದು ಕೆಲಸ ಮಾಡುತ್ತೆ. ಇದರ ಶಿಫಾರಸ್ಸು ಎರಡು ಕ್ವಾಂಟಿಟಿ 1 ಎಕರೆಗೆ. Next please. ಬಯೋನೆಮಟಾನ್ ಇದು ಒಂದು ಪ್ರಾಡಕ್ಟು. ನೆಮಟೋಡ್ಸ್ಗಳ ಬಗ್ಗೆ ಬಹಳ ಅರಿವು ಬಹಳ ಕಡಿಮೆ ಇದೆ. ಈ ನೆಮಟೋಡ್ಸ್ ಅಂತನ್ನೋದು ನಮಗೆ ಕಣ್ಣಿಗೆ ಕಾಣದಂತಹ ಒಂದು ಜಂತು ಹುಳ. ಇದು ಸುಮಾರು ನಾವು ನಮಗೆ ಕಣ್ಣಿಗೆ ಕಾಣದು ಯಾವಾಗ, ಬೇರು ಗಂಟುಗಳ ಆದಾಗ ಮಾತ್ರ ನಮಗೆ ನೆಮಟೋಡ್ಸ್ ಪ್ರಾಬ್ಲಮ್ ಆಗಿದೆ ಅನ್ನೋದು ನಾವು ತಿಳ್ಕೊತೀವಿ. ಸಪೋಸ್ ನಮಗೆ ಗೊತ್ತಾಗೋದೇ ಇಲ್ಲ, ಆದರೆ ಮೇಲ್ಗಡೆ ಹಳದಿ ಆಗ್ತಾ ಇದೆ ಗಿಡ ಅಂತಂದಾಗ ನಾವು ನಮಗೆ ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಇಲ್ಲ ನೆಮಟೋಡ್ಸ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ರೂಟ್ ಗ್ರಬ್ಸ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಹೆಚ್ಚಿನ ನೀರಿನಂಶ ಇದ್ದಾಗಲೂ ಮೇಲ್ಗಡೆ ಹಳದಿ ಕಲರ್ ಆಗ್ತಾ ಬರುತ್ತೆ. ಸೊ ಈ ನೆಮಟೋಡ್ಸ್ಗಳನ್ನು ಸುಮಾರು 80 ಪ್ರಭೇದಗಳಿದ್ದಾವೆ. ನಮಗೆ ಗೊತ್ತಿರೋದು ಒಂದೇ, ಯಾವುದು ರೂಟ್ not nematodes, ಬೇರು ಗಂಟಾಗುವಂಥ ನೆಮಟೋಡ್ ಒಂದೇ ನಮಗೆ ಗೊತ್ತಿರೋದು. ಆದರೆ ಭೂಮಿನಲ್ಲಿ ಸುಮಾರು 80 ಪ್ರಭೇದಗಳು ಈ ನೆಮಟೋಡ್ಸಲ್ಲಿ ಇದ್ದಾವೆ. ಇವಾಗ ನಾವು ಸಾವಯವ ಗೊಬ್ಬರಗಳ ಬಗ್ಗೆ ತಿಳ್ಕೊಂಡ್ವಿ, ಬೇರುಹುಳದ ಬಗ್ಗೆ ಹೇಗೆ ನಿಯಂತ್ರಣ ಮಾಡಬೇಕು ಮತ್ತು ನೆಮಟೋಡ್ಸ್ಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅನ್ನೋದು ತಿಳ್ಕೊಂಡ್ವಿ. ಈಗ ನೀರಿನ ನಿರ್ವಹಣೆ. ನೀರಿನ ನಿರ್ವಹಣೆ ಅಂತಂದರೆ ನಾವು ಭೂಮಿಗೆ ಹಾಕುವಂಥ ನೀರಲ್ಲ, ಗಿಡಗಳಲ್ಲಿ ಇರುವಂತಹ ನೀರು ಹೊರಗಡೆ. ಇವಾಗ ನಾವು ಬೆವರ್ತಾ ಇದ್ದೀವಿ, ಬೆವರೋದು ಹೇಗೆ? ನಮ್ಮ ಬಾಡಿಯಿಂದ ನೀರು ಹೊರಗಡೆ ಹೋಗುವಂಥದ್ದು. The same way ಪ್ಲ್ಯಾಂಟ್ಸಲ್ಲೂ ಸಹ ನೀರಿನ ಅಂಶ ಹೆಚ್ಚು ಬಿಸಿಲಾದಾಗ ಹೊರಗಡೆ ಹೋಗುತ್ತೆ. ಆ ಹೊರಗಡೆ ಹೋಗೋದನ್ನ ಏನಂತೀವಿ ಅಂದರೆ ಟ್ರಾನ್ಸ್ಪಿರೇಷನ್ ಲಾಸ್ ಅಂತೀವಿ. ಈ ಟ್ರಾನ್ಸ್ಪಿರೇಷನ್ ಲಾಸು ಅಂದರೆ ನೀರನ್ನು ಗಿಡದಲ್ಲಿ ಉಳ್ಕೊಳ್ಳೋ ಹಾಗೆ ಮಾಡೋದು ಹೇಗೆ?
ನೀರನ್ನು ಗಿಡದಲ್ಲಿ ಉಳ್ಕೊಂಡಾಗ ಏನಾಗುತ್ತೆ ಅನ್ನೋದನ್ನು ಹೇಳ್ತೀನಿ. ಈ ಗ್ರೀನ್ ಮಿರಾಕಲ್ ಅನ್ನೋ ಒಂದು ಪ್ರಾಡಕ್ಟು, ಈ ಉತ್ಪನ್ನ ಮೂರು ಥರ ಕೆಲಸ ಮಾಡುತ್ತೆ. ಇದನ್ನು ಸ್ಪ್ರೇ ಮಾಡಿದಾಗ, ಸಿಂಪರಣೆ ಮಾಡಿದಾಗ ಏನು ಬಿಸಿಲಿನ ಝಳ ಏನಿದೆ ಆ ಬಿಸಿಲಿನ ಝಳ ರಿಫ್ಲೆಕ್ಟ್ ಆಗುತ್ತೆ. ಅದೇ ರೀತಿ ಸ್ಟೊಮ್ಯಾಟಲ್ ಅಂದರೆ ಗ್ಯಾಸ್ ಎಕ್ಸ್ಚೇಂಜಸ್, ಅಂದರೆ ಕಾರ್ಬನ್ ಡೈಆಕ್ಸೈಡು, ನಮಗೆ ಗೊತ್ತಿರೋ ಹಾಗೆ ಕಾರ್ಬನ್ ಡೈಆಕ್ಸೈಡನ್ನು ಈ ಗಿಡಗಳು ತಗೊಂಡು ಅದನ್ನು ಆಕ್ಸಿಜನ್ನನ್ನು ಹೊರಗಡೆ ಹಾಕುತ್ತೆ. ಸೊ ಆ ಕಾರ್ಬನ್ ಡೈಆಕ್ಸೈಡು ಮತ್ತು ಆಕ್ಸಿಜನ್ ಒಳಗೆ ಹೊರಗೆ ಹೋಗುವಂಥ ಗುಣನ ತಡೆಯಲ್ಲ. ಆದ್ದರಿಂದ ಈ ಸ್ಟೊಮ್ಯಾಟಲ್ ಆ ಮೂಮೆಂಟನ್ನು ಚೆನ್ನಾಗಿ ಮಾಡಿಕೊಡುತ್ತೆ. ಹಾಗೆ ಇನ್ನೊಂದು, ಯಾವಾಗ ನೀರಿನ ಅಂಶ ಗಿಡಗಳಲ್ಲಿ ಉಳ್ಕೊಂಡಾಗ ಈ ಚಯಾಪಚಯ ಕ್ರಿಯೆಗಳು ಅಂದರೆ ಮೆಟಬಾಲಿಕ್ ಆಕ್ಟಿವಿಟೀಸ್ ಜಾಸ್ತಿ ಆಗೋದ್ರಿಂದ ಫುಡ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಹಾಗೆ ಗ್ರೀನಿಶ್ ಕಲರು ಏನು ಒಂದು ಟ್ರಾನ್ಸ್ಪರೆಂಟ್ ಲೇಯರ್ ಇರೋದ್ರಿಂದ ಹಸಿರಾಗೆ ಉಳ್ಕೊಳ್ಳುತ್ತೆ ಗಿಡ. ಸೊ ಇದರಿಂದ ಏನು ಉಪಯೋಗ ಅಂತಂದರೆ, ಒಂದು ಬರ ಪರಿಸ್ಥಿತಿನಲ್ಲಿ ಈ ಒತ್ತಡ ನಿವಾರಕವಾಗಿ ಕೆಲಸ ಮಾಡುತ್ತೆ. ಹಾಗೆ ಇದು ಆ್ಯಂಟಿಥರ್ಮಿಕ್ ಅಂತಂದರೆ ಗಿಡಗಳ ಏನು ಬಿಸಿ ಜಾಸ್ತಿ ಆಗೋದನ್ನು ತಡೆಗಟ್ಟತ್ತೆ. ಹಾಗೆ ರಸಗೊಬ್ಬರಗಳ ಬಳಕೆನ ದಕ್ಷತೆನ ಹೆಚ್ಚಿಸುತ್ತೆ. ಹಾಗೆ ಸಸ್ಯನ ಆರೋಗ್ಯನ ಕಾಪಾಡುತ್ತೆ. ಮತ್ತು ಇದನ್ನು ಬಳಸೋದ್ರಿಂದ ನಾವು ಹೆಚ್ಚು ದಿನ ನಮ್ಮ ವೆಜಿಟಬಲ್ಸ್ ಆಗಲಿ ಅಥವಾ ಬೇರೆ ಯಾವುದೇ ಫ್ರೂಟ್ಸ್ ಆಗಲಿ ಅದನ್ನು ಹೆಚ್ಚು ದಿನ ಇದನ್ನು ನಾವು ಬಳಸೋದ್ರಿಂದ ಹೆಚ್ಚು ದಿನ ಶೆಲ್ಫಲ್ಲಿ ಇಡಬಹುದಾಗಿದೆ. Next please. So ಇದು ನಮ್ಮ ನೀರಿನ ನಿರ್ವಹಣೆಯ ಒಂದು ಉತ್ಪನ್ನ. ಅದಾದಮೇಲೆ ಸಸ್ಯ ಪೋಷಕಾಂಶಗಳಲ್ಲಿ ಮುಖ್ಯವಾಗಿ ನಾವು NPK ಏನಿದೆ ಇದು ಸಹ ನಮ್ಮಲ್ಲಿ ಇದೆ. ಈ NPK ಬಂದು CPCRI recommendation ಕೊಟ್ಟಿರುವಂಥ 15-6-21 ಏನಿದೆ 150 ಮತ್ತು 60 210 ಅವರ ರೆಕಮೆಂಡೇಶನ್ ಪ್ರಕಾರನೇ ನಮ್ಮಲ್ಲಿ ರೆಡಿಮೇಡ್ ಫರ್ಟಿಲೈಸರ್ ಮಿಕ್ಸ್ಚರ್ ಇದೆ. ಅದೇ ರೀತಿ ರಬ್ಬರ್ ಮಿಕ್ಸ್ಚರು 12 12 6, ಅದೇ ಇನ್ನೊಂದು ಸ್ಟ್ಯಾಂಡರ್ಡ್ ಮಿಕ್ಸ್ಚರ್ 17 17 17, ಈ ಗೊಬ್ಬರ ಸಹ ನಮ್ಮಲ್ಲಿ ಸಿಗತ್ತೆ. ಸೊ ಇನ್ನೊಂದು ಮಣ್ಣಿನ ಗುಣವರ್ಧಕ, ಇದ್ರ ಬಗ್ಗೆ ನಾನು ಮುಂಚೆ ಹೇಳಿದೆ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತ, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರು, ಈ ಮೂರೇನಿದೆ ಆ ಮೂರು ಸಹ ಗಿಡಗಳಿಗೂ ಸಹ ಪೋಷಕಾಂಶಗಳಾಗಿಯೂ ಕೆಲಸ ಆಗುತ್ತೆ. ಮತ್ತು ಇನ್ನೊಂದು ಮಣ್ಣಿನ ಗುಣವರ್ಧಕ ಅಂತಂದರೆ pH ಏನಿದೆ, pH correction ಮಾಡಲಿಕ್ಕೂ ಸಹ ಇದು ಅನುಕೂಲ ಆಗುತ್ತೆ. ಇದು ಸಹ ನಮ್ಮಲ್ಲಿ ಪ್ರಾಡಕ್ಟ್ ಇದೆ. ಇದರ ಹೆಸರು pH fix ಅಂತ. ಇದರಲ್ಲಿ ಕ್ಯಾಲ್ಶಿಯಂ 10%, ಮೆಗ್ನೀಷಿಯಂ 3% ಮತ್ತು ಸಲ್ಫರ್ 8% ಇದೆ. ಹಾಗೆ ಇದು ಮಣ್ಣಿನ ಬೇರು ಎಲ್ಲೆಲ್ಲಿ ಇರುತ್ತೆ ಆ ಮಣ್ಣಿನ pHನ್ನು ಸಮತೋಲನ ಮಾಡಿಕೊಡುತ್ತೆ. ಬೇರೆ ಸಮತೋಲನ ಆದಾಗ, ನ್ಯೂಟ್ರಲ್ ಮಾಡಿದಾಗ ಬೇರೆ ನ್ಯೂಟ್ರಿಯೆಂಟ್ಸ್ ಅಪ್ಟೇಕು ಜಾಸ್ತಿ ಆಗುತ್ತೆ. ಹಾಗೆ ಇನ್ನೊಂದು, ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಹಾಕೋದ್ರಿಂದ ಇಲ್ಲಿ ಹೆಚ್ಚು ಮಳೆ ಆಗೋದ್ರಿಂದ ಇದನ್ನು ಬಳಸೋದ್ರಿಂದ ನಿಮಗೆ ಸುಮಾರು 20ರಿಂದ 30% ಲಾಭ ತಗೋಬೋದು, ಇಳುವರಿ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ನಾವು ಕೊಡುವಂಥ ಗೊಬ್ಬರ pH ಕಡಿಮೆ ಆದಾಗ ಕೊಚ್ಕೊಂಡು ಹೋಗುತ್ತೆ, ಇಲ್ಲ ಫಿಕ್ಸ್ ಆಗುತ್ತೆ, ಇಲ್ಲ ಆವಿಯಾಗಿ ಹೋಗುತ್ತೆ.
ಇವು ಮೂರನ್ನು ತಡೆಯೋದಕ್ಕೆ ನಮ್ಮ ಇವಾಗ ಸಪೋಸ್ ನಾವು 100 kg ಗೊಬ್ಬರ ಹಾಕಿದ್ದೀವಿ ಅಂತಂದರೆ ಗಿಡಕ್ಕೆ ಸಿಗೋವಂಥದ್ದು 30% ಅಷ್ಟೇ. ಇದನ್ನು ಬಳಸೋದ್ರಿಂದ ನೀವು 50% ತನಕನೂ ಸಹ ಜಾಸ್ತಿ ಮಾಡ್ಕೋಬಹುದು. ನಾರ್ಮಲಿ ಫಾಸ್ಫರಸ್ ಜಾಸ್ತಿ ಆದಾಗ ಫಿಕ್ಸೇಷನ್ ಆಗೋಗುತ್ತೆ, ಯೂರಿಯಾ ಜಾಸ್ತಿ ಆದಾಗ ಆವಿ ಆಗೋಗುತ್ತೆ, ಇನ್ನೊಂದು ಮಳೆ ಜಾಸ್ತಿ ಆದಾಗ ಕೊಚ್ಕೊಂಡೋಗುತ್ತೆ. ಸೊ ಅದು ನಿಮ್ಮ 50% ಅದರಲ್ಲಿ ಹೋದರೆ ಇನ್ನು 50% ನಿಮಗೆ ಇದನ್ನು ಬಳಸೋದ್ರಿಂದ ನಿಮಗೆ ಗೊಬ್ಬರ ಸಿಗತ್ತೆ ಗಿಡಕ್ಕೆ. ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಈ ಜೀವಕೋಶದ ಗೋಡೆ ಅಂದರೆ ಸೆಲ್ ವಾಲ್ ಅಂತ ಏನಂತೀವಿ ಅದು ಜಾಸ್ತಿ ಮಾಡುತ್ತೆ. ಅದು ದಪ್ಪ ಆದಾಗ ನಿಮಗೆ ಕೀಟಗಳ ಬಾಧೆ ಮತ್ತು ರೋಗಗಳ ಬಾಧೆನ ಅವಾಯ್ಡ್ ಆಗುತ್ತೆ.